ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾದ ಜಿಲ್ಲಾ ಅಧ್ಯಕ್ಷ ಹಾಗೂ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಿದ್ದು, ಚುನಾವಣೆಗೆ ನಾಮಪತ್ರ ಸಲ್ಲಿಕೆಯು ದಿನಾಂಕ 27/6/24ರಿಂದ ಶುರುವಾಗಿದ್ದು, ನಾಮಪತ್ರ ಸಲ್ಲಿಸಲು 04/07/2024 ಕೊನೆಯ ದಿನಾಂಕವಾಗಿದೆ ಎಂದು ಚುನಾವಣಾಧಿಕಾರಿ ಷಡಕ್ಷರಿ ಮಾಹಿತಿ ನೀಡಿದರು. ನಾಮಪತ್ರವನ್ನು 05/07/2024ರಂದು ಪರಿಶೀಲಿಸಲಿದ್ದು, ನಾಮಪತ್ರ ಹಿಂಪಡೆಯುವ ದಿನಾಂಕ 08/07/2024 ಆಗಿರುತ್ತದೆ. ಅಗತ್ಯವಿದ್ದರೆ ದಿನಾಂಕ 21/7/24ರಂದು ಚುನಾವಣೆ ನಡೆಯುತ್ತದೆ ಎಂದು ಚುನಾವಣಾಧಿಕಾರಿ ಮಾಹಿತಿ ನೀಡಿದರು.
ಮತ್ತು ಈ ನಾಮಪತ್ರ ಸ್ವೀಕರಿಸುವ ಕೊನೆಯ ದಿನಾಂಕ 4/7/2024. 5ನೇ ತಾರೀಕು ನಾಮಪತ್ರವನ್ನು ಪರಿಶೀಲನೆ ಮಾಡ್ತೇವೆ ಮತ್ತು 8ನೇ ತಾರೀಕು ನಾಮಪತ್ರ ಹಿಂಪಡೆಯೋದಕ್ಕೆ ಕೊನೆಯ ದಿನಾಂಕ ಆಗಿರ್ತದೆ. ಅದಾದಮೇಲೆ ಅಂತಿಮ ಲಿಸ್ಟನ್ನು ನಾವು ಅನೌನ್ಸ್ ಮಾಡ್ತೀವಿ. ನಂತರ 21ನೇ ತಾರೀಕು ಗುರುವಾರ, ಭಾನುವಾರ ಚುನಾವಣೆ ನಡೀತದೆ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಚುನಾವಣೆ ನಡೀತದೆ. ಅದಾದ ನಂತರ ಮತದಾನ ಎಣಿಕೆ ಪ್ರಾರಂಭ ಆಗ್ತದೆ. ಚುನಾವಣೆ ಮುಕ್ತಾಯ ಆದ ನಂತರ ಮತದಾನದ ಎಣಿಕೆ ಪ್ರಾರಂಭ ಆಗ್ತದೆ. ಈ ಚುನಾವಣಾ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಆಗಿದ್ದು, ಈಗ ಅಧ್ಯಕ್ಷ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯತ್ವಕ್ಕೆ ಅರ್ಜಿಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ. ಈಗಾಗಲೇ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರು ನಾಮಪತ್ರ ಸಲ್ಲಿಸಿದ್ದಾರೆ ಮತ್ತು ಒಬ್ಬರು ನಾಮಪತ್ರ ಪಡ್ಕೊಂಡು ಹೋಗಿದ್ದಾರೆ. ಹಾಗೆ ಸುಮಾರು 8 ಜನ ಈಗಾಗಲೇ ನಾಮಪತ್ರವನ್ನು ಪಡ್ಕೊಂಡಿದ್ದಾರೆ ಕಾರ್ಯಕಾರಿ ಮಂಡಳಿ ಸದಸ್ಯ ಸ್ಥಾನಕ್ಕೆ. ಮಹಿಳಾ ಅಭ್ಯರ್ಥಿಗಳು ಕೂಡ 3 ಜನ ತಗೊಂಡಿದ್ದಾರೆ. ಇನ್ನೂ ಅವರು ನಾಮಪತ್ರಗಳನ್ನು ಸಲ್ಲಿಕೆ ಆಗಿಲ್ಲ. ಅಪ್ ಟು 4ನೇ ತಾರೀಕಿನವರೆಗೂ ಕೂಡ ನಮಗೆ ನಾಮಪತ್ರ ಸ್ವೀಕರಿಸಲು ಕಡೆಯ ದಿನ ಆಗಿರೋದ್ರಿಂದ ಆಗ ಅಲ್ಲಿವರೆಗೂ ಕೂಡ 4ನೇ ತಾರೀಕು 3 ಗಂಟೆಗೆ ಮುಕ್ತಾಯ ಆಗುತ್ತೆ ಅದು. ಸೊ ಅಲ್ಲಿವರೆಗೆ ನಾವು ವೆಯ್ಟ್ ಮಾಡ್ತೀವಿ. ಅಪ್ಲಿಕೇಶನ್ ಸ್ವೀಕರಿಸೋದು ಮತ್ತು ಕೊಡುವಂಥದ್ದು ಅಲ್ಲಿಗಂಟಲು ನಡೀತದೆ.
ಸರ್, ಎಷ್ಟು ಇದೆ ಸರ್ ಮತದಾನ?
ಇದು ನಮ್ಮಲ್ಲಿ 4023 ಜನ ಮತದಾರರಿದ್ದಾರೆ ಇಡೀ ಜಿಲ್ಲೆಯಾದ್ಯಂತ. ಜಿಲ್ಲಾ ಮಟ್ಟದ ಚುನಾವಣೆಗೆ 4023 ಸದಸ್ಯರಿದ್ದು ಇಡೀ ಜಿಲ್ಲೆಯಲ್ಲಿ ಚುನಾವಣೆ ನಡೀತದೆ. ಚುನಾವಣೆ ನಡೆಯುವಂಥ ಸ್ಥಳಗಳು 500ಕ್ಕಿಂತ ಜಾಸ್ತಿ ಇರೋ ಕಡೆ ತಾಲೂಕು ಮಟ್ಟದಲ್ಲೂ ಕೂಡ ಒಂದು ಇದನ್ನು ಏನು ಕೇಂದ್ರ ಓಪನ್ ಮಾಡ್ತೀವಿ. ಇಲ್ಲ 500ಕ್ಕಿಂತ ಕಡಿಮೆ ಇರೋದನ್ನ ಬೇರೆ ತಾಲೂಕಿಗೆ ಟ್ಯಾಗ್ ಮಾಡ್ತೀವಿ. ಮಂಡ್ಯದಲ್ಲಂತೂ ನಡೀತದೆ. ಮಂಡ್ಯ, ಪಾಂಡವಪುರ, KR ಪೇಟೆ ಇಲ್ಲೆಲ್ಲ 500ಕ್ಕಿಂತ ಜಾಸ್ತಿ ಇರೋದ್ರಿಂದ ನಡೀತದೆ. ಮಳವಳ್ಳಿನಲ್ಲೂ ಕೂಡ ಹೋದ ಸಾರಿ ಮಾಡಿದ್ವಿ, ಈಗಲೂ ಕೂಡ ಮದ್ದೂರ್ದು ಅಲ್ಲಿಗೆ ಟ್ಯಾಗ್ ಮಾಡೋದು ಅಥವಾ ಮಂಡ್ಯಕ್ಕೆ ಟ್ಯಾಗ್ ಮಾಡೋದು ಮುಂದೆ ತಿಳಿಸ್ತೀವಿ ಅದು. ಇನ್ನು ಶ್ರೀರಂಗಪಟ್ಟಣ, ನಾಗಮಂಗಲ 500ಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಪಾಂಡವಪುರ ತಾಲೂಕಿಗೆ ಅದನ್ನು ಅಟ್ಯಾಚ್ ಮಾಡ್ತೀವಿ. ನನ್ನ ಹೆಸರು KS Shadakshari. ನಾನು ಮಂಡ್ಯ ಜಿಲ್ಲಾ ಚುನಾವಣಾಧಿಕಾರಿಯಾಗಿ, ಉಪಚುನಾವಣಾಧಿಕಾರಿಯಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಮಟ್ಟದ ಚುನಾವಣಾಧಿಕಾರಿ ನನ್ನನ್ನು ಚುನಾವಣಾಧಿಕಾರಿಯಾಗಿ ಘೋಷಣೆ ಮಾಡಿದ್ದಾರೆ. ನಾನು ಚುನಾವಣಾ ಪ್ರಕ್ರಿಯೆಗಳನ್ನು ನಡೆಸ್ತಾ ಇದ್ದೇನೆ.
Thank you.
ಜಗಜ್ಯೋತಿ ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ ಜಗಜ್ಯೋತಿ ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ ಜಗಜ್ಯೋತಿ ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ.
ವಿಶ್ವಗುರು ಬಸವಣ್ಣನವರಿಗೆ, ಪರಮ ಪೂಜ್ಯ ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮೀಜಿಯವರಿಗೆ.
ಮಂಡ್ಯ ಜಿಲ್ಲಾ ವೀರಶೈವ ಮಹಾಸಭಕ್ಕೆ, ಮಂಡ್ಯ ಜಿಲ್ಲಾ ವೀರಶೈವ ಮಹಾಸಭಕ್ಕೆ, ಮಂಡ್ಯ ಜಿಲ್ಲಾ ವೀರಶೈವ ಮಹಾಸಭಕ್ಕೆ.
ಬೋಲೋ ಭಾರತ್ ಮಾತಾ ಕಿ
ಜೈ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.